BBMP ಯ ಒಂಬತ್ತು ಅಧಿಕಾರಿಗಳಿಗೆ ಸಂಕಷ್ಟ ಶುರುವಾಗ್ಬಿಡ್ತು ನೋಡಿ. ಕೋವಿಡ್ ಸಮಯದಲ್ಲಿ ಅಕ್ರಮ ಮಾಡಿದ್ದಕ್ಕೆ ನಡುಕ ಶುರುವಾಗ್ಬಿಟ್ಟಿದೆ. ಕೋವಿಡ್ ಸಮಯದಲ್ಲಿ ಅಕ್ರಮವನ್ನ ಮಾಡಿದ್ದಕ್ಕೆ BBMP ಯ ಒಂಬತ್ತು ಅಧಿಕಾರಿಗಳಿಗೆ ನಡುಕ ಶುರುವಾಗಿದೆ. ಇನ್ನು ಕೋವಿಡ್ ಹಗರಣದ ತನಿಖೆಗೆ ಸಮಿತಿಯನ್ನ ರಚನೆ ಮಾಡಿದೆ ರಾಜ್ಯ ಸರ್ಕಾರ. ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ನೇತೃತ್ವದ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಇನ್ನು ತನಿಖೆ ವೇಳೆ ಅನೇಕ ರೀತಿಯಾದಂತಹ ಲೋಪಗಳು ಕೂಡ ಕಂಡುಬಂದಿದೆ. ಔಷಧಿ, ವೈದ್ಯಕೀಯ ಸಾಮಗ್ರಿ ಖರೀದಿಯಲ್ಲಿ ಇಲ್ಲ ಅಕ್ರಮ ಆಗಿದೆ, ಲೋಪ ಆಗಿರುವ ಅನ್ನುವಂತಹ ಹಿನ್ನೆಲೆಯಲ್ಲಿ ಇಪ್ಪತ್ತೆಂಟು ಅಧಿಕಾರಿಗಳ ವಿರುದ್ಧ ನೋಟಿಸ್ ಜಾರಿಯಾಗಿತ್ತು. ಆ ನೋಟಿಸಿನ ಹಿನ್ನೆಲೆಯಲ್ಲಿ ಉತ್ತರವನ್ನ ನೀಡಬೇಕನ್ನೋದಾಗಿ ಇಪ್ಪತ್ತೆಂಟು ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ. ಆಗ ಉತ್ತರವನ್ನ ಕೊಡ್ತಾರೆ ಹತ್ತೊಂಬತ್ತು ಅಧಿಕಾರಿಗಳು. ಜೊತೆಯಲ್ಲಿ ಈ ಅಧಿಕಾರಿಗಳಿಗೆ ಒಂದಿಷ್ಟು ಕ್ಲೀನ್ ಚಿಟ್ ಕೂಡ ಸಿಗುವಂತ ಕೆಲಸ ಆಗುತ್ತೆ. ಇನ್ನು ಒಂಬತ್ತು ಅಧಿಕಾರಿಗಳಿಗೆ ಸಂಕಷ್ಟ ಎದುರಾಗಿದೆ. ಇಲಾಖಾ ತನಿಖೆಗೆ ಆದೇಶವನ್ನ ಕೊಡಲಾಗಿದೆ. ಈಗ ಕೋವಿಡ್ ಸಂದರ್ಭದಲ್ಲಿ ಸಿಎಚ್ಒ ಅಕೌಂಟ್ ವಿಭಾಗದ ನೌಕರರಿಗೆ ದೊಡ್ಡ ಮಟ್ಟದ ಶಾಕ್ ಈಗ ಎದುರಾಗಿರೋದು. ಸಾಮಗ್ರಿ ಪೂರೈಕೆ ಮಾಡಿದಂತಹ ಹದಿನೈದು ಖಾಸಗಿ ಕಂಪನಿಗಳಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಏನೇನಾಯ್ತು ಮಹಾಮಾರಿ ಕೋವಿಡ್ ಸಂದರ್ಭದಲ್ಲಿ, ಔಷಧಿ ಇರ್ಬೋದು, ಪಿ ಪಿ ಕಿಟ್ ಇರ್ಬೋದು, ಇದೆಲ್ಲ ರೀತಿಯಾದಂಥ ಮೆಡಿಕಲ್ ಎಕ್ವಿಪ್ಮೆಂಟ್ಸ್ಗಳನ್ನ ಪಡೆಯೋದ್ರಲ್ಲಿ ಆ ಸಂದರ್ಭದಲ್ಲಿ ಲೋಪ ಮಾಡಿದ್ದಾರೆ, ಅಕ್ರಮ ಆಗಿದೆ, ದೊಡ್ಡ ಮಟ್ಟದ ಹಣದ ವ್ಯವಹಾರಗಳಲ್ಲಿ ನಡೆದು ಹೋಗಿದೆ ಅನ್ನೋ ನಿಟ್ಟಿನಲ್ಲೇ ಸರ್ಕಾರ ಒಂದು ಕಡೆ ಆಗಿದ್ದಂಥ ಯಾವ ಬಿಜೆಪಿ ಏನಿತ್ತು ಆ ಮೂಲಕವಾಗಿ ಎಲ್ಲ ಅಕ್ರಮ ಆಗಿದೆ ಅನ್ನೋ ನಿಟ್ಟಿನಲ್ಲೇ ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರ ನೇತೃತ್ವದಲ್ಲಿ ತನಿಖೆಗೂ ಕೂಡ ಆದೇಶ ಆಗಿದೆ. ಅದು ಕೂಡ ಸಾಗ್ತಿದೆ. ಆರಂಭಿಕವಾಗಿ ಒಂದಿಷ್ಟು ಪ್ರಾಥಮಿಕ ವರದಿಯೂ ಕೂಡ ಲಭ್ಯ ಆಗಿದೆ. ಅದೇ ವಿಚಾರವಾಗಿಯೇ BBMP ಅಧಿಕಾರಿಗಳಿಗೆ ನೋಟಿಸ್ ಕೊಡ್ತಾರೆ ಇಪ್ಪತ್ತೆಂಟು ಅಧಿಕಾರಿಗಳಿಗೆ. ಆ ಇಪ್ಪತ್ತೆಂಟು ಅಧಿಕಾರಿಗಳಲ್ಲಿ ಈಗ ಹತ್ತೊಂಬತ್ತು ಅಧಿಕಾರಿಗಳಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ, ಯಾಕಂದ್ರೆ ಅವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಬಟ್ ಒಂಬತ್ತು ಅಧಿಕಾರಿಗಳಿಗೆ ಈಗ ಸಂಕಷ್ಟ ಎದುರಾಗಿರೋದು, ಅನೇಕ ದೊಡ್ಡ ಮಟ್ಟದ ಲೋಪ ಮಾಡಿರೋದು ಸದ್ಯ ಪ್ರಾಥಮಿಕವಾಗಿ ಲಭ್ಯ ಆಗ್ತಿದೆ. ಹಾಗಾಗಿನೇ ಹೆಚ್ಚಿನ ತನಿಖೆ ಕೂಡ ನಡೀತಾ ಇದೆ. ಈ ಮೂಲಕವಾಗಿಯೇ ಈಗ ಅಧಿಕಾರಿಗಳಿಗೆ ನಡುಕ ಶುರುವಾಗಿದೆ. ಆ ಟೈಮಲ್ಲಿ ಏನಾಯ್ತು, ಯಾವ ರೀತಿಯಾಗಿ ಅಕ್ರಮ ಆಗಿತ್ತು, ಜನ ಸಾಯ್ತಿದ್ರು, ನೋವಿನಲ್ಲಿದ್ರು. ಯಾಕಂದ್ರೆ ಲಾಕ್ಡೌನು, ಸೀಲ್ ಡೌನು, ಕ್ವಾರಂಟೈನು, ಆ ಟೆಸ್ಟು ಈ ಟೆಸ್ಟು ಗೊತ್ತು ಯಾವ ರೀತಿಯಾಗಿತ್ತು ನರಕ. ಆ ಸಂದರ್ಭದಲ್ಲೂ ಕೂಡ ಹಣ ಹೊಡೆದಿದ್ದಾರೆ. ಔಷಧಿಯಲ್ಲಿ ಮೆಡಿಕಲ್ ಇಕ್ವಿಪ್ಮೆಂಟ್ಸ್ ಆಗ ಜೀವ ಆಗಿತ್ತು, ಸಂಜೀವಿನಿ ಆಗಿತ್ತು, ಅದರಲ್ಲೂ ಕೂಡ ಲೋಪದೋಷಗಳನ್ನ ಮಾಡಿದ್ದಾರೆ, ಅಕ್ರಮವಾಗಿ ಅದನ್ನ ಖರೀದಿ ಮಾಡಿದ್ದಾರೆ, ದುಪ್ಪಟ್ಟು ಹಣದಲ್ಲಿ ಖರೀದಿ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಸದ್ಯ ನೋಟಿಸ್ ಹೋಗಿದೆ. ಆ ಸಂಬಂಧ ಸದ್ಯ ಒಂಬತ್ತು ಅಧಿಕಾರಿಗಳಿಗೆ ದೊಡ್ಡ ಮಟ್ಟದ ಕಾನೂನು ಸಂಕಷ್ಟ ತಲೆ ಮೇಲೆ ಕತ್ತಿಯಾಗಿ ನೇತಾಡ್ತಾ ಇದೆ. ಈ ನಿಟ್ಟಿನಲ್ಲಿ ತನಿಖೆ ಕೂಡ ಸಾಗ್ತಾ ಇದೆ. ಅಧಿಕಾರಿಗಳು ಏನೇನು ಉತ್ತರ ಕೊಟ್ಟಿರೋದಕ್ಕೆ ಪರಿಶೀಲನೆ ಆಗುತ್ತೆ. ಈಗ ಉಳಿದಂತ ಒಂಬತ್ತು ಅಧಿಕಾರಿಗಳು ಯಾರಿದ್ದಾರೆ ಅವ್ರ ಮೇಲೆ ಸದ್ಯ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆಗ್ತಿದೆ. ಕೋವಿಡ್ ಕಾಲದಲ್ಲಿದ್ದಂಥ ಸಿ ಎಚ್ ಒ ಯಾರಿದ್ರು, ಅಕೌಂಟ್ ವಿಭಾಗದಲ್ಲಿ ಯಾವೆಲ್ಲ ಅಧಿಕಾರಿಗಳಿದ್ರು, ಏನೋ ಆ ಸಂದರ್ಭದಲ್ಲಿ ಹದಿನೈದು ಖಾಸಗಿ ಕಂಪನಿಗಳು ಏನೇನಿತ್ತು, ಈ ಔಷಧಿ ಸಾಮಗ್ರಿಗಳನ್ನೆಲ್ಲ ಯಾರ್ಯಾರು ಪೂರೈಕೆ ಮಾಡ್ತಿದ್ರು ಆ ಸಂದರ್ಭದಲ್ಲಿ, ತುರ್ತು ಪರಿಸ್ಥಿತಿ ಅಲ್ವಾ ಅದು, ಆಗ ಯಾರಿದ್ರ ನಿಟ್ಟಿನಲ್ಲಿ ಈಗೆಲ್ಲವೂ ಕೂಡ ಸಾಗ್ತಾ ಇದೆ ತನಿಖೆಯಲ್ಲಿ. ಜೊತೆಯಲ್ಲಿ ಗ್ಯಾರಂಟಿ ನ್ಯೂಸ್ಗೆ BBMPಯ ಹಿರಿಯ ಅಧಿಕಾರಿಗಳು ಕೂಡ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಏನಾಯ್ತು, ಯಾವ ರೀತಿಯಾಗಿ ನಡೀತು, ಯಾವೆಲ್ಲ ಅಧಿಕಾರಿಗಳಿದ್ರು, ಆ ವಿಚಾರವಾಗಿ ಆಗ್ತಿದೆ. ಮತ್ತೊಂದು ಕಡೆ ಸರ್ಕಾರವೂ ಕೂಡ ಈಗಾಗಲೇ ಸಮಿತಿಯನ್ನ ರಚನೆ ಮಾಡಿದೆ.